ಬಾ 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 ಲೆಪ್ಪು ಕೊಕ್ಕ ಬಾಬು.
ವಿಯಾನ್ ಕೊಕ್ಕೊಂಡು ಜಜ ಬಾಬು ಕೊಕ್ಕೊಂಡು ಅವು ಚೀ ಆತಂಡೆ.
ಚಿಚ್ಚಿ ಆತನ ಚಿಚ್ಚಿ ಬೊಚ್ಚಿ.
ಮ್ಯಾಂಗೋ.
ನೀವು ಐಟಮ್.
ಉಂಡು ಮ್ಯಾಂಗೋ.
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 ಮ್ಯಾಂಗೋ ಕೊಕ್ಕ. ಪುಳಿತ ಮರ.
ಹ್ಞೂ ತುಳಿತಾನೆ.
ಟ್ಯಾಮರಿನ್ ಟ್ಯಾಮರಿನ್.
ಅದೇ.
ಬುಡ್ಲೆ ಬುಡ್ಲೆ ರಿಲ್ಯಾಕ್ಸ್ ಆಗ.
ಆರು ಕೈ ಕಟ್ಟದಂತಂದಿರುವ ಅಲ್ಲ.
ಬಾ ಬಂಗಾರ, ಬರ್ಡ್ ತೂಕ ಬರ, ಬರ್ಡ್ ಅಲ್ಪ ಉಪ್ಪುನತೆ.
ಇಲ್ಲ ಕೊರಡೆ ಇಂಕಲ್ಲ ಕಿನ್ನಿ ಬಿಟ್ಟಿಗೆ ಸ್ಟಿಕ್ ಕೊರಡಿಗೆ ಒಂದು ನಿಮಿಷ. ಗಟ್ಟಿ ಬತ್ತನ್ನೆ ಫೋನ್ ಉಂಟು. ಎಸ್ ಪತ್ತಿರ್ಲೆ. ಹಾಯ್ ಗಟ್ಟಿ ಬತ್ತನ್ನಿ. ಹಾಂ ನೀರೇ ಹಾಯ್ ಬನ್ನಿ, ಹಾಯ್ ಬನ್ನಿ ಜಜ ಹಾಯ್. ಹೂ ಅಂತಾರೆ ಆರಾಮ್ ಅಲ್ಲಿ ಇಂಚ ಪತ್ತಲೆ. ಕೊಕ್ಕ ಉಂಡು ಕೊಕ್ಕ ಕೊಕ್ಕ ಉಂಡು ಜಜ ಕೊಕ್ಕ. ಇಂತಲ್ಲ ದೆಂಗದಕ್ಕಲ್ಲ ಅಲ್ಲೇ ಬಂಗಾರು ಬತ್ತೀನಿ ಇಂಗೆಲ್ಲ ಬಂಗಾರು ಬತ್ತಿನತ್ತೆ. ಕೂಕು ಎಂಚ ಕೂಕು ಮಂಪು ನೀರು. ಹಾಂ ಹಾಂ ಕೂಕು ಏ ಮೆಲ್ಲ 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 ಮೆಲ್ಲ. ಹಾಂ ಬಾ ದಾದಿ ಏನು ಕೊಕ್ಕೆಂಚ ಮಂಪುನಪ್ಪ. ಒಬ್ಬೋ ಒಬ್ಬೋ ಏನು ಕೊಕ್ಕೆಂಚ ಮನ್ಪುನು ಎಂಚ ಕೊಕ್ಕು ಕೊಕ್ಕು ಎಂಚ ಮಂಪುನು ದಾದಿ ಕೊಕ್ಕು ಕೊಕ್ಕು ಮೆಲ್ಲ ಮೆಲ್ಲ. ಎಸ್ ಬಲೆ ದಾದಿ ಚಿನ್ನ ಏತುಂಡು ಕೊಕ್ಕ ಕೌಂಟ್ ಮನ್ಪ್ಲೆ. One two ಏನು ಬಾಬು ಏತುಂಡು ಜೋಜ ಕೊಕ್ಕ ದಾದಂಡು ಓ ತೂಕ ಅಂಚಿ ಕೈತಲ್ಲಿ ಪೋರ್ಚಿ. ಆ ಕೊಕ್ಕ ಬಾ ಬನ್. ಆ ಕೊಕ್ಕ ಬಾ. ಕೊಕ್ಕ ಬಾ. ಆ ಓ ದಾದಿ ಉಮ್ ದಾದಿ ದಾದಂಡಿ ದಾದಂಡಿ ಚೀ ಮಣ್ಣು ದಾದ ಮಂಪು ನೀರು. ವಿಯಾನ್ ಕುಕ್ಕು ಉಂಡು ಜಜ ಕುಕ್ಕು ಮ್ಯಾಂಗೋ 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 ಉಂಡು ಮ್ಯಾಂಗೋ ಉಂಡು ಮ್ಯಾಂಗೋ ಅಲ್ಲೇ ಅವಳು ಮಿತ್ರ ಅಲ್ಲೇ ಅಮ್ಮ ಅಮ್ಮ ಮುಲ್ಪ ಮಿತ್ರ ಅಲ್ಲೇ ಮ್ಯಾಂಗೋ ಉಂಡು ಅಮ್ಮ ಉಂಡು ಯಾನ್ ಪೋಯಿನಿ ದಾದಂಡು ಕೋರಿದ ಸೌಂಡ್ ಪಿರ ರಿಟರ್ನ್ ದಾದಂಡು ಪೋಯ್.
ಬಿಡ್ತಾರ.
ದೂರ ಇರೋರಿಯ ಬೈದಿನಿ. ಹಾಂ ದೂರ ಬತ್ತಿ ನೀರು. ದಾದಂಡು ಕುಡಚಿದು ತೂಲೆಗಿತ್ತು ಸಾರಿ ಗೊತ್ತಾ ನಂಚಿಗೆ ಪೋಯದೆ. ಮೆಲ್ಲ ಪಿರ ಪೋಯ್ ನಿಜ ಅಲ್ಲೇ ಕೊಕ್ಕ ಮೆಲ್ಲ ಕಣ್ಣು ಲಾಗನ್ನತ್ತೆ ಆಯವೇ ಸೌಂಡ್ ಅಂತಿದ್ದೀನಿ. ಚುಚ್ಚುನಿಗೆ ಆಯ್ ಮಂಪುನು ನಮಕ್ ಅಮ್ಮ ಮಂಪುನು ಕೊಕ್ಕ. ಹಾಂ ಹ್ಮ್ ಹ್ಮ್ ಎಂಚ ಅಂತೀನಿ ಕೊಕ್ಕ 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 ಎಂಚ ಬಂತೀನಪ್ಪ?
ಬಲ್ಲೆ ಅಕುಲು ಪೋದ ನಮ್ಮ ಹೇಳ್ತಾರೆ ತಿಪ್ಪು ಪೋಯ್ ಬಲ್ಲೆ ಬಲ್ಲೆ ಜೋಜ. ರಜೆಟ್ ನಮಗೆ ವಿಡಿಯೋಗ್ರಾಫರ್ ಆಯ್ತು. ಬಲ್ಲೆ ಜೋಜ. ಬರ್ತಾರೆ ಕೂಡ. ಅರೆ ಗಡಿ ಗಡಿ ಪೋಪಿನ ಬರ್ತೀರ. ದಾದಂಡಿಗೆ ಪುಚ್ಚದಿಲ್ಲ ಪುಚ್ಚ. ಬೇರೆ ತೇಂಗ ತೇಂಗ ಚಂಬುರು ತೇಂಗ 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 ಬುಚ್ಚಿ ಬಲಿ ಪೋರನೆ ಗ್ಯಾನ್. ಕಿನ್ನಿ ಕುಕ್ಕುದ ಮುಡಿ, ಕಿನ್ನಿ ಕುಕ್ಕುದ ಮುಡಿ ಅಲ್ಲ. ಆಫೀಸೇ ಅಲ್ಲೇ ಆಫೀಸ್ಗೆ ಇನ್ನು ಏರ್ನ ಆಫೀಸ್? ಬಾಬನ ಆಫೀಸಾ? ಹಾಂ, ಓಕೆ ಹ್ಞೂ ಓಕೆ. ದಾದ ಮಂಪುನೀರು ಗ್ರೈಂಡರ್ ತಿರ್ಗುನು, ಫ್ಯಾನ್ ಗ್ರೈಂಡರ್ ತಿರ್ಗಿನ ಅಂಚನೆ. ಏರ ಆಫೀಸ್ ಮನ್ಪುನು? ಟೂ ಇಯರ್ಸ್ಗೆ ಆಫೀಸ್ ಏರೆಗ ದಾದ ಬೇಲೆ ಮಂಪು ನೀರು? ದಾದ ಬೇಲೆ ಮಂಪುನು ಚಿನ್ನ? ಓ ವಾವ್ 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 ಲಾ. ಹಾಯ್. ಎನ್ನ ಮಗೆ ಎರಡು ವರ್ಷಕ್ಕೆ ಬೆನ್ರೆ ಶುರುವಂತೆ ಅಲ್ಲ ಚಿನ್ನ. ಇದೆಲ್ಲ ಬಿಟ್ಟೆನ ಆಫೀಸ್. ಅಮುರಣ್ಯ ಒಂಜಿ ಕಾಲ್ ಬರ್ತನತೆ ಇರೆಗ್ ಆಯ್ತಾ ಪನ್ಲೆ ಒಂತ ಡೀಟೇಲ್ಸ್. ಅಪಗ ಬೇತಕ್ಲೆಗ್ಲ ಹೆಲ್ಪ್ ಆಪುಂಡು. ಇರೆಗಾಂಡಲ ಅಂಚ ಆವೊಂದಿತ್ತನ ಅಕ್ಲೆಗ್ಲ ಅಪಗ ಐತ ಬಗ್ಗೆ ಗೊತ್ತಾಪುನತೆ.
ಅವೊಂಜಿ ಕಾಲ್ ಬೈದಿತ್ತಲ್ಲ ಆ್ಯಕ್ಚುಲಿ, ಒಂದು ಇರ್ನ ಪಾರ್ಸೆಲ್ ಬ್ಲಾಕ್ ಆತಂಡು ಪತ್ತು ದೀತೆರ್, press one to speak more, press two.
Computerised call ಅತೆ ಫಸ್ಟ್ ಬರ್ಪುನ?
ಅಂದಂದು ಕಂಪ್ಯೂಟರೈಸ್ಡ್ ಆಟೋಮೆಟಿಕ್ ಕಾಲ್ ಆ್ಯಕ್ಚುಲಿ. ಇಂಚ ಇಂಚ ಈರ್ ಕೊಡ್ತಿನ ಪಾರ್ಸೆಲ್ ಬ್ಲಾಕ್ ಆತಂಡು, ಸೊ ಮೋರ್ ಇನ್ಫಾರ್ಮೇಷನ್ ಬೋಡಾಂಡ ಒಂಜಿ ಒತ್ತಲೆ, ಕಸ್ಟಮರ್ ಕೇರ್ ಅಂಡ ರಡ್ಡು ಒತ್ತಲೆ. ಐಕೆ ರಡ್ಡು ಒತ್ತಿದಿತ್ತೆ ಕಸ್ಟಮರ್ ಕೇರ್. ಅಪ್ಪಗ ಏರದಿತ್ತೇರು ಫೋನ್ ಪಂಡೇರಿ ಪಂಡೇರಿ ಫೆಡೆಕ್ಸ್ the courier ಇರ್ನ ಫ್ರಮ್ ಅಡ್ರೆಸ್ ಒವ್ವ ಒಂಜಿ ಕಂಟ್ರಿ ಪಂಡೇರು, ತೈವಾನ ಒವ್ವ ಒಂಜಿ ಕಂಟ್ರಿ ಪಂಡೇರಿ. ಯಾಕಂದ್ರೆ ಯಾನಂಚ ಮಂತಿದ್ದೀನಿ ಆ ತೀರೆ ಮಂತಿದ್ದೀನಿ ಮುಂಬೈ ಹಿಡ್ದು ಪಂಡೇರಿ, ಇರ್ನ ಮೊಬೈಲ್ ನಂಬರ್ ರೆಕಾರ್ಡ್ ಆತಂದು ಪಂಡೇರಿ.
ಹ್ಮ್.
ಅಪಗ ಎಂಕ್ ಪಂಡ ಆದುಪ್ಪರ ಸಾಧ್ಯ ಇಜ್ಜಿ, ಇರ್ನ ಆಧಾರ್ ಕಾರ್ಡ್ ಎಲ್ಲ ಕೊಡ್ತೇರು ಅಂಚ ಮಾತ ಪಂಡೇರು. ಮೋಸ್ಟ್ಲಿ ಏರ ಮಿಸ್ಯೂಸ್ ಮಂತ್ ಪೊಡಂದೆ ನಿನ್ನೆ. ಐಕ್ ಅಕಲ್ ಪಂಡೇರು ಅವೇನಿತ್ತೆ ಮುಂಬೈದ ಕಸ್ಟಮ್ ಡ್ಯೂಟಿ ದಾಕಲ್ ಪತ್ತು ದೀತೇರು, ಈರ್ ಬೋಡನ ಕ್ರೈಮ್ ಕ್ರೈಮ್ ಬ್ರಾಂಚಿಗೆ ಫೋನ್ ಮಂತದು ಪನ್ಲೆ ಸ್ಟಾ ಒಂದು ಮಲ್ಪರ ದಾದ ಅಂದ ಅಂಚ ಅಂಚ ಪಂಡೇರು.
ಹ್ಮ್.
ಯಾನ್ ಟ್ರಾನ್ಸ್ಫರ್ ಮಲ್ಪದೆ ಕಾಲ್ ಮಾತ ಪಂಡೆ.
ಆಧಾರ್ ಒಂದು ಪೂರ ಡೀಟೇಲ್ಸ್ ಪೂರ.
ಆ ಯಾನ ಅಕ್ಲೆಡ ಉಂದು ಕೇಂಡೆ, ಅಕ್ಲು ಲಾಸ್ಟ್ ಫೋರ್ ಡಿಜಿಟ್ ಓ ಪಂಡೇರು ಆಧಾರ್ದ, ಅವು ಮ್ಯಾಚ್ ಆತನೆ ಎನ್ನ. ಬೊಕ್ಕ ಅಕಲ್ ಪ್ಯಾನ್ ನಂಬರ್ಲ ಪಂಡೇರು, ಅವುಲ ಮ್ಯಾಚ್ ಆಂಡ್. ಅಡ್ರೆಸ್ ಮಾತ್ರ ಮುಂಬೈದ ಅಡ್ರೆಸ್ ಪಂಡೆ, ಮುಂಬೈದ ಅಡ್ರೆಸ್ ಎಂಡ ಓಲ ಇಜ್ಜಿ.
ಹ್ಮ್.
ಐಕೆ ಪಂಡೆ ಅವು ಯಾನೆ ತೂಪೆ ಪಂದು ಯಾನ್ ಕಟ್ ಮಂತೆ ಕಾಲ್.
ಹ್ಮ್.
ಬೊಕ್ಕ ಯಾನ್ ದಾದ ಮಂತೆ, ಯಾನ್ ಫೆಡೆಕ್ಸ್ ಅಫಿಷಿಯಲ್ ವೆಬ್ಸೈಟಿಗೆ ಪೋದು ಅಲ್ಪರ್ದು ಕಸ್ಟಮರ್ ಕೇರ್ ನಂಬರ್ ದಿತ್ತದು ಅಕ್ಲೆಗ್ ಕಾಲ್ ಮಂತೆ. ಅಪಗ ಅಕ್ಲ್ ಪಂಡೇರು ಎಂಕಲ್ ಏರೆಗ್ಲ ಕಾಲ್ ಮಲ್ಪುಜ, ಇಂಚ ಬೌನ್ಸ್ ಆದಿತ್ತಂಡ ಎಂಕಲ್ ಇಮೇಲ್ ಕಡೆ ಪೂರ್ವ ಪಂದ್ ಪಂದಿತ್ತೇರ್. ಎಂಕಲ್ ಏರೆಗ್ಲ ಕಾಲ್ ಮಂತ್ ಪನ್ಪುಜ ಇಂಚ ಇಂಚ ನಿಕ್ಲ ಒಂದಾತನ ದಾಯೆ ನಿಕ್ಲೆಗ್ ಟ್ರ್ಯಾಕ್ ಮಲ್ಪೊಲಿ, ನಿಕ್ಲ್ ಒಂಜಿ ವೇಳೆ ಕೊರಿಯರ್ ಮಂತನ ನಿಕ್ಲೆಗ್ ಒಂಜಿ ರೆಫರೆನ್ಸ್ ನಂಬರ್ ಉಪ್ಪುಂಡು, ಅವೆನ್ ನಿಕ್ಲೆ ಟ್ರ್ಯಾಕ್ ಮಲ್ಪೊಲಿ.
ಹ್ಮ್. ಹ್ಮ್.
ನೆಟ್ ಅಕ್ಲೆ ಎಂಕ್ ರೆಫರೆನ್ಸ್ ನಂಬರ್ಲ ಕೊರ್ದಿತ್ತೇರ್, ಯಾಂದಲ ಟ್ರ್ಯಾಕ್ ಮಲ್ಪರ ಪೋತಿಜ್ಜಿ.
ಹ್ಮ್.
ಯಾನ್ ಅವೇ reference number customer care official official customer care ಪಂಡೆ. ಅಪಗ ಅಕ್ಲ್ ಪಂಡೇರ್ ಅವು ರಾಂಗ್ ಫೆಡೆಕ್ಸ್ ನಂಬರ್ ಅಂಚಿಂದ ದಾಲ ಇಜ್ಜಿ. ಬೊಕ್ಕ ಎಂಕಲ್ ಮೊಬೈಲ್ ಫೋನ್ ಮಂತ್ ಏರೆಗ್ಲ ಪನ್ಪುಜ ಇಂಚ ಇಂಚ ಪಾರ್ಸೆಲ್ ಹೋಲ್ಡ್ ಆತನಂದು, ಎಂಕಲ್ ಇಮೇಲ್ ಮಲ್ಪ ದಾಯೆ ಪಂಡ ಫೆಡೆಕ್ಸ್ ದ ಕೊರಿಯರ್ ಮಲ್ಪುನಾಗ ಇಮೇಲ್ ಬೊಕ ಮೊಬೈಲ್ ಮ್ಯಾಂಡೇಟ್ರಿ, ಇಮೇಲೇ ಏಪಲ ಮಲ್ಪುನಿ ಪಂಡೇರ್. ಸೊ ಅವು ಒಂಜಿ ಸ್ಕ್ಯಾಮ್ ಆದುಪ್ಪು ನಿಕಲ್ ಒಂದು ಮಲ್ಪೊಚ್ಚಿ ಪಂಡೇರ್. ಸೊ ಅವು ಬೊಕ ಐಕ್ ಯಾನ್ ಉಂದುವೇ ಕೊರ್ತಿಜಿ, ಗೋಜಿಗೆ ಪೋತಿಜಿ.
ಹ್ಮ್. ಅವು ನಮ್ಮನೆ ನಮ್ಮನೆ ನೆತ್ತ ಆಧಾರ್ ಕಾರ್ಡ್ ದ ಪೂರ ಅಕುಲು ದೆತ್ತುದು ಮನ್ಪುನತೆ ಪಂಡ ನಮ್ಮನೆ ಅಕ್ಲೆಗ್ ಅವು ಎಂಚ ತಿಕ್ಕುಂಡು.
ಅಂದ್ ಅಂದ್ ಹ್ಞೂ. ಸೊ ಆಧಾರ್ ಕಾರ್ಡ್ ಮ್ಯಾಂಡೇಟ್ರಿ ಉಪ್ಪುಂಡು, ಅಡ್ರೆಸ್ ಅಕ್ಲ ಓನ್ ಒವ್ವ ಅಂಡ್ಲ ಕೊರ್ದುಪ್ಪುವೆರ್. ದಾಯೆ ಪಂಡ ನಿಕ್ಲೆಗ್ ಒಂಜಿ ಕೊರಿಯರ್ ಮಲ್ಪೆರೆ ಉಪ್ಪುಂಡು, ಐಕ್ ಆಧಾರ್ ಕಾರ್ಡ್ ಬೋಡು ಉಪ್ಪುಂಡು. ಒವ್ವ ಒಂಜಿ ಮೇ ಮಲ್ಲ ಮಲ್ಲ ಐಟಮ್ ಕಡಪುರ್ರ ಅದು ಪಿತ್ತೆ ನೆಟ್ ಪನ್ಪೆರ್ ವಿಯೆಟ್ನಾಮ್ಗ್ ಕಡಪುರ್ರ ಉಪ್ಪುನ. ಮೋಸ್ಟ್ಲಿ ಅಕ್ಲು ಫೋನ್ ಮಂತದ್ದು ಮಸ್ತ್ ಇನ್ಫಾರ್ಮೇಶನ್ ಎಂಕ್ಲೆಡ ದೆತೊನ್ವೆರ್ ಬೇತೆ ಅಡ್ರೆಸ್.
ಹ್ಮ್ ಅಂಚಿನ ಮಸ್ತ್ ಆವೊಂದುಂಡು ನಾನು ಬೇತಕ್ಲೆನಲ್ಲ ಯಾನ್ ಕೇಂಡೆ ಕೆಲವು ಕೆಲವರಿಗೆ ಅಂಚ ಐಟ್ ಬೊಕ್ಕಲ ಬತ್ತು ನಾನತೆ ಕುಡೊರ.
ಹ್ಞೂ ಕುಡಲ ರಡ್ಡ್ ಸರಿ ಕಾಲ್ ಬೈದುಂಡು. ಅವು ಬೊಕ ಏನ್ ಕಾಲ್ ಕೇನುವೆ ಕಟ್ ಮಲ್ಪೆ ಆತೆ, ದಾಲ ಒನ್ ಟೂ ದಾಲ ಒತ್ತುಜ.
ಹ್ಮ್. ಸೇಮ್ ನೆತ್ತನೆ ಫಸ್ಟಿಗೆ ಬರ್ಪುನು ಆಟೋಮೇಟೆಡ್ ಕಾಲೇ ಬರ್ಪುನು ದುಮ್ಮಾಂಡ ಇಂಚ ಜನಕುಲೆ ಮಂತ್ ಪಾತೆರೊಂತೆರ್.
ನಿಕ್ ಇರೆಗ್ ನಿಕ್ಲೆಗ್ ಹಂಡ್ರೆಡ್ ಪರ್ಸೆಂಟ್ ಕಾನ್ಫಿಡೆಂಟ್ ಉಪ್ಪುಂಡು ನಿಕ್ಲೆ ಏರ್ಲ ಕೊರಿಯರ್ ಮಂತ್ದಿಜಾರ ಅಂದ್. ಸೊ ಐಕ್ ಕುಡ ಕುಡ ತುಂಪೋದು ಪೋಡ.
ಅಂದ್ ಕೆಲವರ ಪಂಡ್ರೆ ಅಪ್ಜಿತ್ತೆ ನಮ್ಮ ಫ್ಲಿಪ್ಕಾರ್ಟ್ ಅಮೆಝಾನ್ ಅಂಚಿನ ಕೊರೊಂದುಪ್ಪುವ ಒಯ್ಟಾಂಡಲ ಆರ್ಡರ್ ಕೆಲವರಿಗೆ ಕನ್ಫ್ಯೂಸ್ ಆಪುಂಡು ಅವ್ವೇ ಆದುಪ್ಪ ದಾನ್ನ ಪಂದ್ ದಾಲ ಡೀಟೇಲ್ಸ್ ಎಕ್ಸ್ಟ್ರಾ ಕೊರ್ರೆ ಪೋಂಡ ಬೋತ.
ಹಾಂ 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 ಅಪಗ ನಿಕ್ಲ್ ನಿಕ್ಲ ಆರ್ಡರ್ಗ್ ಪೋವೊಡು, ಬೊಕ್ಕ ಐತ ಅಫಿಷಿಯಲ್ ವೆಬ್ಸೈಟಿಗೆ ಪೋದು ಅಕಲ ಕಸ್ಟಮರ್ ಕೇರ್ ನಂಬರ್ ಪೊಕ್ಕಡೆ ಗೂಗಲ್ ಪೋದು ಸರ್ಚ್ ಮಲ್ಪರೆ ಬಲ್ಲಿ ಕಸ್ಟಮರ್ ಕೇರ್ ನಂಬರ್ ಅಂದ್. ಆಯಾಯ ಸೈಟ್ದ ಉಲಾಯ್ ಪೋವೊಡು, ಇತ್ತೆ S B I and S B I ಸೈಟ್ದ ಉಲಾಯ್ ಪೋವೊಡು, ಕೆನರಾ ಬ್ಯಾಂಕ್ ಅನ್ನ ಕೆನರಾ ಬ್ಯಾಂಕ್ ಸೈಟ್ದ ಉಲಾಯ್ ಪೋದು ಐಟ್ ಕಾಂಟ್ಯಾಕ್ಟ್ ಎಸ್ ಉಪ್ಪುಂಡು. ಆ ಮೊಬೈಲ್ ನಂಬರ್ ಇದನ್ನ ಆ ಕಸ್ಟಮರ್ ಕೇರ್ ನಂಬರ್ ಮಾತ್ರ ದೆತ್ತ ನೋಡು. ಗೂಗಲ್ಡ್ ಖಾಲಿ ಸರ್ಚ್ ಮಲ್ಪರೆ ಬಲ್ಲಿ ಈ ಬ್ಯಾಂಕ್ದ ಕಸ್ಟಮರ್ ಕೇರ್ ನಂಬರ್ ಪಂದ್. ನಿಕಲ್ ಆಯಾಯ ವೆಬ್ಸೈಟ್ ಉಲಾಯ್ ಪೋಡು.
ಹ್ಮ್.
ಯಾನ್ ಫೆಡೆಕ್ಸ್ ದ ವೆಬ್ಸೈಟ್ ದ ಉಲಾಯ್ ಪೋದು ಐಡ್ದ್ ಬೊಕ್ಕ ಮೊಬೈಲ್ ಅಕಲ ಕಾಂಟ್ಯಾಕ್ಟ್ ಕಸ್ಟಮರ್ ಕೇರ್ ನಂಬರ್ ದೆತ್ತೊಂದು ಪಾತೆರ್ನಿ. ಸೊ ಒಂದೊಂಜಿ scam actually.
ಹ್ಮ್. Thank you.
Welcome.